ಹಲೋ ಫ್ರೆಂಡ್ಸ್, ಈ ರೀತಿಯ ತ್ರೀ ಲೇಯರ್ಸ್ ಗುಂಡಿನ ಹಾರ ನೀವು ನೋಡಿಲ್ಲ ಅಂದ್ಕೊತೀನಿ. ಹೊಸ್ದಾಗಿ ಬಂದಿರುವಂಥ ಡಿಸೈನ್ಸ್ ಅಂತ. ಸೊ ಇದು ನೀವು ಆಲ್ರೆಡಿ ನೋಡಿದ್ದೀರಾ, ತುಂಬಾ ಚೆನ್ನಾಗಿ ರನ್ನಿಂಗ್ ಇರುವಂತಹ ಸರ. ಲಾಂಗ್ ಸರದಲ್ಲಿ ಈ ರೀತಿಯ ಒಂದು ತ್ರೀ ಲೇಯರ್ ಗುಂಡಿ ಸರನ ಎಲ್ಲರೂ ಮಾಡಿಸ್ಕೊಂಡಿದ್ದಾರೆ ಆಲ್ಮೋಸ್ಟು. ಸೊ ನೀವು ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಅಂದರೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ತುಂಬ ಒಂದು ಕಡಿಮೆ ದರದಲ್ಲಿ ತುಂಬ ಒಂದು ದೊಡ್ಡದಾಗಿ ಲಾಂಗ್ ಹಾರವಾಗಿ ಕಾಣಿಸುತ್ತೆ ಮತ್ತು ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಇಪ್ಪತ್ತೈದು ಗ್ರಾಮ್ ಮೇಲೆ ಮಾಡಿಸ್ಕೊಂಡ್ರೆ ಚೆನ್ನಾಗಿ ಬಂದೋಬಸ್ತಾಗಿರ್ತದೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಲಾಂಗ್ ಸರ ನೀವು ಮಾಡಿಸ್ಕೊಳ್ಳೋದಕ್ಕಿಂತ ಮುಂಚೆ ಡಿಸೈನ್ಸು ಈ ಡಿಸೈನ್ಸ್ ಮಾಡಿಸ್ಕೊಳ್ಳಿ, ಒಳ್ಳೆ ಡಿಸೈನ್ಸ್ ಅಂತಲೇ ಹೇಳ್ಬೋದು. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಚಾಮುಂಡೇಶ್ವರಿ ಜ್ಯುವೆಲರ್ಸ್ಗೆ ಒಂದ್ಸಲಿ ವಿಸಿಟ್ ಕೊಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಬ್ಯಾಂಗಲ್ಸ್ ಅಂತೂ ಟ್ವೆಂಟಿ ತ್ರೀ ಗ್ರಾಮ್ಸಲ್ಲಿ ಕಂಪ್ಲೀಟ್ ಆಗಿದ್ದಾವೆ ಎರಡೂ. ನೀವು ನೋಡ್ಬೋದು, ನಾರ್ಮಲಾಗಿ ಎಲ್ಲ ರೀತಿಯ ಬ್ಯಾಂಗಲ್ಸ್ ನೋಡಿರ್ತೀರ, ಆದರೆ ಈ ಬ್ಯಾಂಗಲ್ಸ್ ಎಲ್ಲ ಏನಪ್ಪ ಎಕ್ಸ್ಟ್ರಾ ಅಂದರೆ ಸೊ ಪರ್ಲ್ ಹಾಕಿದ್ದಾರೆ. ಸೊ ನೀವು ನೋಡ್ಬೋದು, ಪಿಂಕ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಪರ್ಲ್ ಫಿಕ್ಸ್ ಮಾಡಿದ್ದಾರೆ. ಜೇಡಾ ವರ್ಕು ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೋಗಿ ಒಂದ್ಸತಿ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ಈ ರೀತಿಯ ಇಯರಿಂಗ್ಸ್ನ ನೀವು ನೋಡಿಲ್ಲ ಅಂದ್ಕೊತೀನಿ. ಸೊ ದ್ರಾಕ್ಷಿ ಗೊಂಚಲು ಇಯರಿಂಗ್ಸು ಇಷ್ಟ ಆದರೆ ಲೈಕ್ ಮಾಡಿ, ಬೇಕಾದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಒನ್ ಗ್ರಾಮ್ ಗೋಲ್ಡಲ್ಲಿ ಸಿಗುವಂತಹ ಕೈ ಚೈನ್ಗಳು ನೋಡಿದ್ದೀರಾ, ಬ್ರಾಸ್ಕೈ ಬ್ರಾಸ್ಲೈಟ್ನ ನೋಡಿದ್ದೀರಾ. ಆದರೆ ಈಗ ಈ ನಮ್ಮ ಎನ್ ಜೆ ಜ್ಯುವೆಲರ್ಸ್ ಅವರ ಕಡೆಯಿಂದ ಹೊಸದಾಗಿ ಬಿಟ್ಟಿರುವಂತಹ ಈ ಒಂದು ಬ್ರಾಸ್ಲೈಟ್ ವಿತ್ ಕಡಗ ಅಂತಲೇ ಹೇಳ್ಬೋದು, ಆ ರೀತಿಯ ಅದು ಬಂದಿದೆ. ಸೊ ಲೇಡೀಸ್ಗೆ ಅಂತಲೇ ಹೊಸ್ದಾಗಿ ಬಂದಿರುವಂಥ ಡಿಸೈನ್ಸು ನೀವು ನೋಡಿಲ್ಲ ಅಂದರೆ ಸೊ ಒಂದ್ಸಲಿ ನೋಡಿ. ತುಂಬ ಕಡಿಮೆ ಗ್ರಾಮಲ್ಲಿ ಫಿನಿಶ್ ಆಗಿದೆ. ಹತ್ತು ಗ್ರಾಮ್ ಒಳಗೂ ಸಹ ಫಿನಿಶಿಬಲ್ ಮಾಡಿಕೊಡ್ತಾ ಇದ್ದಾರೆ. ಇದು ಲಾಕ್ ಸಿಸ್ಟಮ್ ಇದೆ. ಎನ್ ಜೆ ಜ್ಯುವೆಲರ್ಸ್ ಅವರ ಕಡೆ ಸಿಗುವಂತಹ ಅದ್ಭುತವಾದ ಕಲೆಕ್ಷನ್ನ ಮಿಸ್ ಮಾಡ್ಕೊಬೇಡಿ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಕ್ವಾಲಿಟಿ ಅಂತ ಹೇಳ್ತಾ ಇದ್ದೀನಿ. ಸೊ ಒನ್ ಗ್ರಾಮ್ ಗೋಲ್ಡಲ್ಲೂ ಅವರು ಕೊಡ್ತಾ ಇದ್ದಾರೆ. ಸೊ ನೀವು ಚಿನ್ನದಲ್ಲೂ ಸಹ ಮಾಡಿಸ್ಕೊಬೋದು. ಮಾಡಿಸ್ಕೊಂಡ್ರೆ ನೀವು ವೇರ್ ಮಾಡಿದ್ರೆ ಯಾವ ರೀತಿ ಇರುತ್ತೆ ನೋಡಿ, ಆ ಥರ ತೋರಿಸ್ತಾ ಇದ್ದೀನಿ ಯಾವ ಥರ ಕಾಣಿಸುತ್ತೆ ಬ್ರಾಸ್ಲೈಟ್ ವಿತ್ ಬ್ಯಾಂಗಲ್ಸು. ಯಾವುದೇ ರೀತಿಯ ಹೆಚ್ಚಾಗಿ ಬಳೆ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ರೀತಿಯ ಒಂದು ಚಿನ್ನದ ಬಳೆ ಮಾಡಿಸ್ಕೊಂಡ್ರೆ ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಮೇಲೆಲ್ಲ ಅಂತ ಹೇಳ್ತಾ ಇದ್ದೀನಿ. ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ಈ ರೀತಿಯ ಇಯರಿಂಗ್ಸು ಈಗ ಹೊಸ್ದಾಗಿ ಬಂದಿದ್ದಾವೆ, ಸೇಮ್ ಆ್ಯಂಟಿಕ್ ಜುಮ್ಕಾ ಥರನೇ ಬಂದಿದೆ. ಸೊ ಈ ಒಂದು ನವಿಲು ಗರಿ ಇರುವಂತಹ ನವಿಲಿನ ಇಯರಿಂಗ್ಸು ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ನೀವು ಮಾಡಿಸ್ಕೋತೀವಿ ಅಂದರೆ ಹತ್ತು ಗ್ರಾಮ್ ಒಳಗೂ ಸಹ ರೆಡಿ ಮಾಡಿಕೊಡ್ತಾರೆ. ಪ್ರೇಮ್ ಶಿವ ಜ್ಯುವೆಲರ್ಸ್ ನೀವು ಆಲ್ರೆಡಿ ಈಗ ಗೊತ್ತಿರುತ್ತೆ ನಿಮಗೆ, ದಾಬಸ್ಪೇಟೆಯಲ್ಲಿ ಅವರ ಒಂದು ಶಾಪ್ ಇದೆ. ಆ ಒಂದು ಶಾಪಲ್ಲಿ ಒನ್ ಗ್ರಾಮ್ ಗೋಲ್ಡಲ್ಲೂ ಸಿಗ್ತಾ ಇದ್ದಾವೆ ಮತ್ತು ಗೋಲ್ಡಲ್ಲೂ ಸಿಗ್ತಾ ಇದ್ದಾವೆ. ಹತ್ತು ಗ್ರಾಮ್ ಒಳಗೆ ಹತ್ತು ಗ್ರಾಮ್ ಮೇಲೂ ಸಹ ಸಿಗುತ್ತೆ. ಏನಾದರೂ ನೀವು ಮಾಡಿಸ್ಕೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ಶಾಪ್ನ ನಂಬರ್ ಕೊಟ್ಟಿದ್ದೀನಿ. ಅಥವಾ ಒನ್ ಗ್ರಾಮ್ ಗೋಲ್ಡಲ್ಲಿ ನೀವು ಪರ್ಚೇಸ್ ಮಾಡ್ತೀವಿ ಅಂದರೆ ವಾಟ್ಸಪ್ ಮೂಲಕ ನೀವು ಶೋ ಕ್ಯಾಶ್ ಆನ್ ಡೆಲಿವರಿ ಮಾಡ್ಬೋದು. ನೋಡಿ, ಇಯರಿಂಗ್ಸ್ ನಾನು ಒಂದೊಂದು ಎತ್ತಿ ಎತ್ತಿ ತೋರಿಸ್ತಾ ಇದ್ದೀನಿ. ಡಿಸೈನ್ಸ್ ಅಂತೂ ವೆರೈಟಿ ಇದ್ದಾವೆ. ಸೊ ಎಲ್ಲದರಲ್ಲೂ ಆ್ಯಂಟಿಕ್ ಫಿನಿಶ್ ಆಗಿದೆ. ನಿಮ್ಗೆ ಏನಾದರೂ ಈ ರೀತಿ ಇಯರಿಂಗ್ಸು ನೀವು ಮಾಡಿಸ್ಕೊಬೇಕು ಅಂದರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಾನು ಹಾಕುವಂಥ ವಿಡಿಯೋಗಳನ್ನ ಫಾಲೋ ಮಾಡ್ತಾಯಿರಿ, ಸೊ ನೋಡ್ತಾಯಿರಿ.